ಏನು ನಾವು ಈ ಗೋಷ್ಠಿಯನ್ನು ಕರೆದ್ರೆ ಉದ್ದೇಶ ಅಷ್ಟೇ, ಈ ರಾಜ್ಯದಲ್ಲಿ ಅಲ್ಪಸಂಖ್ಯಾತರಿಗೆ, ದಲಿತರಿಗೆ, ಹಿಂದುಳಿದವರಿಗೆ ಮತ್ತು ಧಾರ್ಮಿಕ ಅಲ್ಪಸಂಖ್ಯಾತರಿಗೆ, ಬಹಳ ಮುಖ್ಯವಾಗಿ ಮಹಿಳೆಯರಿಗೆ ಮತ್ತು ಈ ದೇಶಕ್ಕೆ ಅನ್ನ ಕೊಡ್ತಕ್ಕಂಥ ರೈತಾಪಿ ವರ್ಗದವ್ರಿಗೆ ನ್ಯಾಯ ಇಲ್ಲ, ರಕ್ಷಣೆ ಇಲ್ಲ. ಸಮ ಸಮಾಜದ ಕನಸನ್ನ, ಬರೀ ಕನಸನ್ನ ಕಾಣ್ತಾನೆ ಹೋಗಿದ್ದೀವಿ ನಾವು. ಇವತ್ತು ಈ ರಾಜ್ಯದಲ್ಲಿ ನಮ್ಮನ್ನು ಆಳಿರ್ತಕ್ಕಂಥ, ಈಗಾಗಲೇ ನಮ್ಮನ್ನು ಆಳಿರ್ತಕ್ಕಂಥ ಕಾಂಗ್ರೆಸ್, ಬಿಜೆಪಿ ಮತ್ತು ಜೆಡಿಎಸ್ ಪಕ್ಷಗಳು ಬೇರೊಬ್ಬರ ಕೈ ಕಪ್ಪಿ ಮುಷ್ಟಿ ಸಿಗಾಕೊಂಡು ರೈತರಿಗೆ ಬೆಂಬಲ ಬೆಲೆ ಕೊಡಕ್ಕೆ ಸಾಧ್ಯವಾಗದಿರೋಷ್ಟು ಅಸಹಾಯಕರಾಗಿದ್ದಾರೆ. ಕಾಂಗ್ರೆಸ್ ಸರ್ಕಾರದವರು ಅವ್ರ ಬಗ್ಗೆ ಹೇಳ್ಬೇಕಾದ್ರೆ ತುಂಬಾ ಹೀನಾಯವಾದ ಸ್ಥಿತಿಯಲ್ಲಿ ಅವರಿದ್ದಾರೆ. ಏನು ಅಂದ್ರೆ ಒಂದು ಸಣ್ಣ ಉದಾಹರಣೆ ಕೊಡ್ತೀನಿ. ಚುನಾವಣೆ ಮುಂಚೆ ಅವ್ರು ಕೊಟ್ಟಂತ ಪ್ರಣಾಳಿಕೆಯಲ್ಲಿ ಇರ್ತಕ್ಕಂಥ ಅವ್ರ ಘೋಷಣೆಗಳನ್ನ, ಅವ್ರ ಮಾತನ್ನ ಅವರೇ ನಡೆಸಲ್ಲ. ದೊಡ್ಡದಾಗಿ ಹೇಳ್ತಾರೆ, ನುಡಿದಂತೆ ನಡೆದ ಸರ್ಕಾರ ನಮ್ದು ಅಂತಾರೆ. ಅವರೇ ನುಡಿದಿರ್ತಕ್ಕಂಥ, ಅದು ಪ್ರಣಾಳಿಕೆಯಲ್ಲಿ ಅಚ್ಚಾಕ್ಸಿರ್ತಕ್ಕಂಥ ಒಂದು ಘೋಷಣೆಗಳನ್ನ, ಮಾತನ್ನ ಅವರೇ ನಡೆಸಲ್ಲ. ಈ ಸ್ಥಿತಿ ಅವ್ರಿಗಾಗಿದೆ. ಮತ್ತೆ ಬಿಜೆಪಿ ಅವ್ರ ಬಗ್ಗೆ ಮಾತಾಡ್ಬೇಕು ಅಂತಂದ್ರೆ, ಈ ರಾಜ್ಯದಲ್ಲಿ ಮುಸಲ್ಮಾನರಿಗೆ ಉಳುಗಾಲನೇ ಇಲ್ಲ. ಮತ್ತೆ ದುಡಿಮೆ ಮಾಡಿ ಬೆವರು ಸುರಿಸಿ ಬದುಕಂತ ವರ್ಗಕ್ಕೆ ಊಟ ಇಲ್ಲ, ಸೂರಿಲ್ಲ, ಕುಡಿಯೋಕೆ ನೀರಿಲ್ಲ ಅವ್ರಿಗೆ. 70-80 ವರ್ಷಗಳು ಅವ್ರು ಮಾಡ್ತಕ್ಕಂಥ ಭೂಮಿಗಳಿಗೆ ಅವ್ರ ಪಟ್ಟ ಕೊಟ್ಟಿಲ್ಲ, ಆ ಸಾಗುವಳಿ ಕೊಟ್ಟಿಲ್ಲ, ಆ ಖಾತೆ ಮಾಡಿಕೊಟ್ಟಿಲ್ಲ. ಅಪ್ಪಿತಪ್ಪಿ ಅಲ್ಲೊಂದು ಕೊಟ್ಟಿರ್ತಾರೆ, ಅದನ್ನ ದುರಸ್ತಿ ಮಾಡಿಕೊಡಲ್ಲ. ಅಲ್ಲಿ ದಿನ ಅಕ್ಕಪಕ್ಕ ರೈತರುಗಳು ಕಿತ್ತಾಡಿ ಸಾಯ್ಬೇಕು, ಬಡ್ದಾಡ್ಬೇಕು. ಈ ರಾಜ್ಯದ ತುಂಬಾ ಈ ಸ್ಥಿತಿ ನಿರ್ಮಾಣ ಆಗಿದೆ. ಇದಕ್ಕೆಲ್ಲ ಕಾರಣ ಏನಪ್ಪಾ ಅಂತಂದ್ರೆ, ಮತ್ತೆ ಇನ್ನೊಂದು ವಿಚಾರ, ಇವತ್ತು ಕನ್ನಡ ಶಾಲೆಗಳು ಮುಚ್ಚೋಗಂತ ಸ್ಥಿತಿಗಳು ಈಗಾಗಲೇ ಬಂದಿದ್ದಾವೆ. ಶಾಲೆಯಲ್ಲಿ ಮಕ್ಕಳೇ ಬರ್ತಾ ಇಲ್ಲ. ಆ ತರದ ಆಮಿಷಗಳನ್ನ ಒಡ್ಡ ಅಂತ ಖಾಸಗಿ ಶಾಲೆಯವರಿಗೆ ಹೆಚ್ಚೆಚ್ಚು ಅನುಮತಿನ ಕೊಡ್ತಾ ಬಂದಿದ್ದಾರೆ. ಹಂಗಾಗಿ ಹಳ್ಳಿಗಳಲ್ಲಿ ಬಡ ಮಕ್ಕಳೇ ಇರೋದು. ಹಳ್ಳಿ ಮಕ್ಕಳೆಲ್ಲ ಆಸೆಗೆ ಆಮಿಷಕ್ಕೆ ಬಲಿಯಾಗಿ ನಗರಗಳಿಗೆ ವಿದ್ಯೆ ಕಲಿಯಕ್ಕೆ ಹೋಗುವಂತ ಸ್ಥಿತಿ ನಿರ್ಮಾಣ ಆಗಿದೆ. ಯಾಕಪ್ಪ ಅಂದ್ರೆ ಸರ್ಕಾರಿ ಶಾಲೆಗಳನ್ನ ಗುಣಮಟ್ಟವನ್ನ ಇವರು ಮೇಲ್ದರ್ಜೆಗೆ ತಗೊಂಡು ಹೋಗಕ್ಕೆ ಆಗೇ ಇಲ್ಲ.
ಹೆಂಗ್ ಓಡ್ತೈತೆ ವಿಡಿಯೋ ಹಂಗೆ ಹೋಗ್ತೈತೆ.
ಸಾಕ್ಷರ ಕಾರ್ಯಕ್ರಮಗಳು ಮಾಡ್ತಾರೆ, ಇನ್ನೇನೋ ಮಾಡ್ತಾರೆ, ಇನ್ನೇನೋ ಮಾಡ್ತಾರೆ. ಇರ್ತಕ್ಕಂಥ ಶಾಲೆಗಳಲ್ಲಿ ಕೋಚಿಂಗ್ ಅನ್ನ ಗುಣಮಟ್ಟದಲ್ಲಿ ಮಾಡೋ ಪ್ರಯತ್ನಗಳು ಇವ್ರು ಮಾಡಕ್ಕೆ ಹೋಗಿಲ್ಲ. ಅದ್ರ ಬದಲು ಏನ್ ಮಾಡ್ತಾರೆ, ಖಾಸಗಿ ಶಾಲೆಗಳಿಗೆ ಇವರು ಅನುಮತಿಗಳನ್ನ ಕೊಡ್ತಾ ಹೋಗ್ತಾರೆ. ಆ ಖಾಸಗಿ ಶಾಲೆಗೆ ನಮ್ಮ ಮಕ್ಕಳು ಇಂಗ್ಲಿಷ್ ಕಲಿ, ನಮ್ಮ ಸಂತೂರಲ್ಲೇ ಕೂಡ ನನ್ನ ಪಕ್ಕದ ಮನೆ ಗುಡಿಸಲಲ್ಲಿ ವಾಸ ಮಾಡ್ತಾರೆ. ಅವ್ರು ಸಾಲ ಸೂಲ ಮಾಡಿ ಅವ್ರ ಬೆಳೆಯನ್ನೆಲ್ಲ ಬೇರೆಯವ್ರಿಗೆ ಬರ್ಕೊಟ್ಬಿಟ್ಟು ಮಂಡಿಗೆ ಹೋಗಿ ಮೊದಲೇ ಅಡ್ವಾನ್ಸ್ ದುಡ್ಡು ತಗೊಂಡ್ಬಿಟ್ಟು ಮಕ್ಕಳನ್ನ ಟೌನಿಗೆ ಕಳಿಸ್ತಾರೆ. ಯಾಕಪ್ಪ ಈ ಶಾಲೆಯಲ್ಲಿ ಇಂಗ್ಲೀಷ್ ಕಲ್ಸಲ್ಲ, ಹಿಂದಿ ಕಲ್ಸಲ್ಲ, ನಮ್ಮ ಮಕ್ಳು ಇಂಗ್ಲೀಷ್ ಕಲೀಲಿ, ಅವ್ರ ಫ್ಯೂಚರ್ ಇಂಪ್ರೂವ್ಮೆಂಟ್ ಆಗಲಿ, ನಮ್ಮ ಕಷ್ಟ ನಮ್ಮ ಮಕ್ಳು ಬೀಳ್ಬಾರ್ದು ಅನ್ನೋ ಕಾರಣಕ್ಕೆ ಮಕ್ಕಳನ್ನ ಆ ಬಸ್ಗೆ ಹಚ್ತಾರೆ, ಅಲ್ಲಿ ಬಲಿ ಆಗ್ತಾರೆ, ಸಾವಿರಾರು ರೂಪಾಯಿ ಡೊನೇಷನ್ ಕೊಟ್ಟಲ್ಲಿ ಸೇರ್ಕೋತಾರೆ. ಕೆಲವು ಮಕ್ಕಳು ಮಧ್ಯೆ ಮಧ್ಯೆ ಡ್ರಾಪ್ ಔಟ್ ಆಗ್ತಾರೆ, ಕೆಲವು ಮಕ್ಕಳು ಕಂಟಿನ್ಯೂ ಮಾಡ್ತಾರೆ.
ಬದ್ಧಗೊಳಿಸಿ ಅಂತ ಕೇಳ್ತಾ ಇದ್ದೀವಿ. ಅದ್ರ ಬಗ್ಗೆ ಕೇಂದ್ರ ಸರ್ಕಾರ ಏನು ತೀರ್ಮಾನಕ್ಕೆ ಬರ್ತಾ ಇಲ್ಲ. ಈಗಾಗಲೇ ಡೆಲ್ಲಿನಲ್ಲಿ ಚರ್ಚೆ ನಡೀತಾ ಇದೆ. ಈಗ ರಾಜ್ಯ ಸರ್ಕಾರ ಏನು ಚುನಾವಣಾ ಪೂರ್ವದಲ್ಲಿ ಭೂ ಸುಧಾರಣಾ ಕಾಯ್ದೆಯನ್ನು ನಾನು ವಾಪಸ್ ತೊಗೊಳ್ತೀನಿ ಅಂತ ಹೇಳಿದರು. ಅವ್ರು ಪ್ರಣಾಳಿಕೆಯಲ್ಲಿ ಕಾಂಗ್ರೆಸ್ನವ್ರು ಹೇಳಿದ್ದಾರೆ, ಇವತ್ತು ವಾಪಸ್ ತೊಗೊಂಡಿಲ್ಲ. ಕಳೆದ 2.5 ವರ್ಷಗಳಿಂದ ನಾವು ಹೋರಾಟ ಮಾಡಿ ಕೇಳ್ತಲೇ ಇದ್ದೀವಿ. ಇವತ್ತು ಸುಮಾರು ರಾಜ್ಯದಲ್ಲಿ ಸಣ್ಣ ಅತಿ ಸಣ್ಣ ರೈತರು ಸುಮಾರು 10 ಲಕ್ಷ ಜನ ರೈತರು ಇವತ್ತು ಭೂಮಿನ ಕಳ್ಕೊಂಡಿದ್ದಾರೆ. ಭೂ ಸುಧಾರಣಾ ಕಾಯ್ದೆಗೆ ತಿದ್ದುಪಡಿ ತಂದರು, ರೈತರಲ್ಲವರು ಭೂಮಿ ಕೊಡೋದಕ್ಕೆ ಮುಕ್ತ ಅವಕಾಶ ಕೊಟ್ಟಿದ್ದಾರೆ. ಏನು ಈಗ ವಾಣಿಜ್ಯೋದ್ಯಮಗಳಿರ್ಬೋದು, ಏನು ಅಕ್ರಮ ಸಂಪತ್ತನ್ನು ಸೃಷ್ಟಿ ಮಾಡಿದಂಥ ವರ್ಗ ಇದೆ, ಅವರು ಇವತ್ತು ಭೂಮಿ ಕೊಡ್ತಿದ್ದಾರೆ. ಅವರು ಬಂದು ಭೂಮಿ ಕೊಂಡು ಇವತ್ತು ಒಂದು ಪ್ರತಿ ನೀವು ಯಾವ ರಾಜ್ಯದ ಯಾವುದೇ ಭಾಗದಲ್ಲಿ ಹೋಗಿ 25 ಲಕ್ಷದ ಮೇಲಿದೆ ಒಂದು ಎಕರೆ ಭೂಮಿ. ಹಾಗಾಗಿ ಜೊತೆಗೆ KDB ಭೂ ಸ್ವಾಧೀನ ಪ್ರಕ್ರಿಯೆ ಮಾಡಿದ್ದಾರೆ. ಏನು ಫಲವತ್ತಾದಂಥ ಕೃಷಿ ಭೂಮಿಯನ್ನು ರೈತನ ವಶಪಡಿಸಿಕೊಳ್ತಿದ್ದಾರೆ ಅಭಿವೃದ್ಧಿ ಹೆಸರಿನಲ್ಲಿ. ಹಾಗಾಗಿ ರೈತರು ಸಹ ಬದುಕಲಿಕ್ಕೆ ಬಿಡ್ತಾ ಇಲ್ಲ. ಇನ್ನು ಪರಿಶಿಷ್ಟ ಜನಾಂಗ, ಪರಿಶಿಷ್ಟ ಜಾತಿಯ ಜನಾಂಗದ ದುಡ್ಡನ್ನೇ ಬೇರೆದಕ್ಕೆ ಡೈವರ್ಟ್ ಮಾಡ್ತಿದ್ದಾರೆ. ಈಗ ನಾನಾ ಥರದ ಒಂದು ಇದು ಸಮಸ್ಯೆಯನ್ನ ಸರ್ಕಾರಗಳು ಉಂಟು ಮಾಡ್ತಿದ್ದಾವೆ. ಕೇವಲ ಖಜಾನೆಯ ದುಡ್ಡನ್ನು ತಮ್ಮ ಸ್ವಂತ ಆ ಖಜಾನೆ ಥರ ಮಾಡಿಕೊಂಡು ಕಬಳಿಸ್ತಿದ್ದಾರೆ, ಸಾರ್ವಜನಿಕ ಹಣವನ್ನು ಲೂಟಿ ಮಾಡ್ತಿದ್ದಾರೆ. ಇವನ್ನೆಲ್ಲವನ್ನು ತಡೆಬೇಕು ಅನ್ನೋ ಉದ್ದೇಶದಿಂದ ಒಂದು ಹೊಸ ಒಂದು ಪಕ್ಷದ ಉದಯಕ್ಕೆ ಎಲ್ಲರೂ ಸಹಕಾರ ಮಾಡಬೇಕು, ಜನರು ಸಹ ಇದಕ್ಕೆ ಸಹಕಾರವನ್ನು ನೀಡಬೇಕು. ಆವತ್ತಿನ ಕಾರ್ಯಕ್ರಮದಲ್ಲಿ ಇಡೀ ಜಿಲ್ಲೆಯ ಸಮಾಜದ ಚಿಂತಕರು, ಪ್ರಗತಿಪರ ಚಿಂತಕರು, ಸಂಘಟನೆಯವರು ಭಾಗವಹಿಸಬೇಕು ಅಂತೇಳಿ ಸಂದರ್ಭದಲ್ಲಿ ಎಲ್ಲರಿಗೂ ಸಹ ಮುಕ್ತ ಆಹ್ವಾನವನ್ನು.
ಮಾಧ್ಯಮ ಮಿತ್ರರ, ನನ್ನ ಆತ್ಮೀಯ ಸ್ನೇಹಿತರೆ, ನವ ಕರ್ನಾಟಕ ನಿರ್ಮಾಣ ಆಂದೋಲನ ಇವತ್ತೇನು ಒಂದು ಪಕ್ಷ ಉದ್ಘಾಟನೆ ಆಗೋ ಅತಿ ಶೀಘ್ರದಲ್ಲೇ ಇದೆ. ಈ ನಮ್ಮ ಕಾಂಗ್ರೆಸ್ ಆಗಿರ್ಬೋದು, ಈ BJP, ಈ JDS, ಈ ಏನು ಒಂದು ರಾಜಕೀಯ ಪಕ್ಷಗಳು ಇಲ್ಲಿವರೆಗೂ ಕನ್ನಡಿಗರಿಗೆ ಅನ್ಯಾಯ ಮಾಡಿಕೊಂಡೇ ಬಂದಿರುತ್ತೆ. ಯಾವ ಜಾತಿ ಅನ್ನೋದಿಲ್ಲ, ಯಾರು ಅನ್ನೋದಿಲ್ಲ, ಎಲ್ರಿಗೂ ಅನ್ಯಾಯನೇ ಆಗಿರೋದು ಇಲ್ಲಿವರೆಗೂ. ಕನ್ನಡಿಗರಿಗೆ ಉದ್ಯೋಗ ಅಂತ ಬಂದಾಗ ಬಿ ಗ್ರೇಡ್, ಸಿ ಗ್ರೇಡ್ ಮಾಡ್ತಾರೆ ನಮ್ಮಲ್ಲಿ. ಹೊರ ರಾಜ್ಯದವ್ರಿಗಿಲ್ಲ, ನಮ್ಮಲ್ಲಿ ಮಾತ್ರ. ಹೊರ ರಾಜ್ಯದಿಂದ ತಂದ್ಬಿಟ್ಟು ಅವ್ರನ್ನ ಹೈಯೆಸ್ಟ್ ಪೋಸ್ಟಿಂಗ್ ಕೊಟ್ಟು ಕೆಲಸ ಕೊಡ್ತಾರೆ. ನಮ್ಮವ್ರನ್ನ ತಗೊಂಬಂದು ಸಿ ಗ್ರೇಡ್, ಡಿ ಗ್ರೇಡ್ ಹಾಕಿ ಅವಮಾನ ಮಾಡೋದಲ್ಲದೆ ಅವರು ಸಂಬಳ ಕಮ್ಮಿ ಕೊಡ್ತಾರೆ. ಸಂಬಳ ಸಿಗದೆ ಏನಾಗ್ತಾ ಇದೆ, ಇಲ್ಲಿ ಅವರು ಬೇರೆ ಚಟುವಟಿಕೆಗಳು ಇಳಿತಾ ಇದ್ದಾರೆ. ಈ ರಾಜ್ಯ ಸರ್ಕಾರ ಅದ್ರ ಬಗ್ಗೆ ತಲೆಗೆಡಿಸ್ಕೊತಾ ಇಲ್ಲ. ಇವರು ಸದನದಲ್ಲಿ ಏನ್ ಕಿತ್ತಾಡ್ತಾ ಇದ್ದಾರೆ ಅಂದ್ರೆ, ಇವರು ಯಾರಿಗೇನಾಯ್ತು, ಏನಾಯ್ತು, ಹನಿ ಟ್ರಾಪ್ ಆಯ್ತು, ಇಲ್ಲಿವರೆಗೂ ಅದೇ ಕಿತ್ತಾಡ್ಕೊಂಡು ಬಂದಿರೋದೆ. ಈ ಕಾಂಗ್ರೆಸ್ ಸರ್ಕಾರ ಬಂದು 5 ವರ್ಷದಲ್ಲಿ, ಇನ್ನು 5 ವರ್ಷ ತುಂಬಿಲ್ಲ, ಇಲ್ಲಿ ಮುಂದಕ್ಕೂ ಅದೇ ಆಗುತ್ತೆ ಅಂತ ನಾನು ಹೇಳ್ತಾ ಇರೋದು. ಈ ರಾಜ್ಯದಲ್ಲಿ ಏನಾಗಿದೆ, ಬಡ ಜನಗಳಿಗೆ 15 ಕೆಜಿ ಅಕ್ಕಿ ಕೊಡ್ತಾರೆ, ಎಷ್ಟು ಅದು ಮಾಡ್ತಾ ಇಲ್ಲ. ಅದಕ್ಕೆ ಈಗ ನಮ್ಮ ಎಲ್ಲ ಸ್ನೇಹಿತರುಗಳು ಸೇರ್ಕೊಂಡು ಒಂದು ಹೊಸ ಒಂದು ಆಂದೋಲನ ಶುರು ಮಾಡೋಣ ಅನ್ನೋ ವಿಚಾರಕ್ಕೆ ಬಂದಾಗ ನಾವೆಲ್ಲ ಕೈ ಜೋಡಿಸ್ಬೇಕು ಅಂತ ತೀರ್ಮಾನ ಮಾಡ್ಕೊಂಡಿದ್ವಿ.